ಬೆಳಗಾವಿಯಲ್ಲಿ ಸಿಎಂ ಸಿದ್ದರಾಮಯ್ಯ ಆಪ್ತರ ಡಿನ್ನರ್ ಪಾರ್ಟಿ ಮೂರು ಬಾರಿ ಡಿನ್ನರ್ ಮೀಟಿಂಗ್ ಅನ್ನು ಮಾಡಿರೋದು ಸಿಎಂ ಆಪ್ತರು, ಒಂದೆರಡಲ್ಲ ಮೂರು ಮೂರು ಬಾರಿ. ಸಚಿವ ಸತೀಶ್ ಜಾರಕಿಹೊಳಿ ನೇತೃತ್ವದಲ್ಲೇ ಈ ಡಿನ್ನರ್ ಅನ್ನ ಆಯೋಜನೆ ಮಾಡಲಾಗಿದೆ. 3 ದಿನದ ಹಿಂದೆ SC ST ಶಾಸಕರು, MLCಗಳು, ಉದ್ಯಮಿಗಳಿಗೆ ಡಿನ್ನರ್ ನೀಡಲಾಗಿತ್ತು. ಮೊನ್ನೆ ಸಿಎಂ ಆಪ್ತ ಬಳಗದ ಆಯ್ದ ಶಾಸಕರಿಗೆ ಭೋಜನಕೂಟ ಅರೇಂಜ್ ಮಾಡ್ಕೊಂಡಿದ್ರು. ರಾತ್ರಿ ಸಿಎಂ ಪರಮಾಪ್ತರಿಗೆ ಡಿನ್ನರ್ ಆಯೋಜಿಸಿದ್ರು ಜಾರಕಿಹೊಳಿ. ಔತಣಕೂಟದ ನೆಪದಲ್ಲಿ ಭರಪೂರ ರಾಜಕೀಯ ಚರ್ಚೆನೂ ಆಗಿದೆ. ನೋಡಿ, ಮೂರು ಮೂರು ಬಾರಿ, ಒಮ್ಮೆ ಅವರ ಆಪ್ತರು ಮಾತ್ರ, ಜಾರಕಿಹೊಳಿಯ ಆಪ್ತರು ಮಾತ್ರ, ಒಮ್ಮೆ ಅವ್ರ ಸಮುದಾಯದವ್ರು ಮಾತ್ರ, ಸಿಎಂ ಆಪ್ತರು ಮಾತ್ರ, ಸಿಎಂ ಜೊತೆಗೆ ಅವರ ಆಪ್ತರು, ಹೀಗೆ ಚರ್ಚೆಗಳ ಮೇಲ್ ಚರ್ಚೆ, ಚರ್ಚೆಗಳ ಮೇಲ್ ಚರ್ಚೆ ಊಟದ ಹೆಸರಿನಲ್ಲಿ ಆಗ್ತಾ ಇದೆ. ಸತೀಶ್ ಜಾರಕಿಹೊಳಿ ಅವರಿಗೆ DK Shivakumar ಅವರು ಸಿಎಂ ಆಗುವುದು ಕಿಂಚಿತ್ತೂ ಇಷ್ಟ ಇಲ್ಲ, ಯಾವುದೇ ಕಾರಣಕ್ಕೂ ಅವ್ರು ಆಗ್ಬಾರ್ದು ಅಂತ. ಸೊ ಹೀಗಿರ್ಬೇಕಾದ್ರೆ ಸ್ಟ್ರಾಟಜಿಗಳನ್ನು ಮಾಡ್ತಾ ಇದ್ದಾರೆ. ಅಕಸ್ಮಾತ್ ಹೈಕಮಾಂಡ್ ನಾಯಕರು ಏನಾದರೂ ಸಿಎಂ ಸಿದ್ದರಾಮಯ್ಯನವರನ್ನ ನೀವು ಕೆಳಗಿಳಿಬೇಕಾಗತ್ತೆ ಅಂತ ಹೇಳಿದ್ರೆ ಹೈಕಮಾಂಡ್ ಮಾತಿಗೆ ಬೆಲೆ ಕೊಡಬೇಕಾಗತ್ತೆ, ಫೈನ್. ಅದರ ಜೊತೆಗೆ ಹೈಕಮಾಂಡ್ ಮೇಲೆ ಒತ್ತಡವನ್ನು ಹೇರಬೇಕಾಗತ್ತೆ. ಆಯ್ತು, ಸಿದ್ದರಾಮಯ್ಯ ಬೇಡ ಅಂತ ಹೇಳಿದ್ರಲ್ಲ ಸರಿ, ಆದ್ರೆ ನಾವು ಹೇಳೋರ್ನ ಮಾಡಿ, ನಿಮಗೆ ಸಿಎಂ ಬದಲಾವಣೆ ಆಗ್ಬೇಕು ತಾನೆ, ನಾವು ಹೇಳೋರ್ನ ಮಾಡಿ. ದಲಿತ ಸಿಎಂ ಅಸ್ತ್ರ ಜೊತೆಗೆ ಸಮಾವೇಶ ಮಾಡಬೇಕು ಅಂತ ಅನ್ಕೊಂಡಿದ್ದಾರೆ, ದಲಿತ ಸಮಾವೇಶ, ಹಿಂದ ಸಮಾವೇಶ ಮಾಡಬೇಕು ಅಂತ ಅನ್ಕೊಂಡಿದ್ದಾರೆ. ಅದ್ರ ಬಗ್ಗೆ ರೂಪುರೇಷೆ ಯಾಕೆ ಅದನ್ನ ಸಮಾವೇಶ ಮಾಡ್ಕೋಬೇಕು ಅಂತ ಅನ್ಕೊಂಡಿದ್ದಾರೆ ಅಂದ್ರೆ, ಈ ಮುಖಾಂತರವಾಗಿ ಶಕ್ತಿ ಪ್ರದರ್ಶನ ಮಾಡೋದಕ್ಕೆ ಮುಂದಾಗ್ತಾ ಇರೋದು. ಶಕ್ತಿ ಪ್ರದರ್ಶನವನ್ನ ಮಾಡೋದ್ರ ಮುಖಾಂತರವಾಗಿ ಹೈಕಮಾಂಡ್ಗೆ ಒತ್ತಡ ಹೇರುವಂತ ನಿಟ್ಟಿನಲ್ಲಿ ಪ್ರಯತ್ನ ಪಡ್ತಾ ಇರೋದು. ನೋಡಿ, ನಾವು ಅಹಿಂದ ಸಮುದಾಯ ನಮ್ಮ ಬೆನ್ನ ಹಿಂದೆ, ಕಾಂಗ್ರೆಸ್ನ ಬೆನ್ನ ಹಿಂದೆ ಇದೆ. ನೀವೇನಾದ್ರೂ ಸಿಎಂ ಸಿದ್ದರಾಮಯ್ಯನವರನ್ನು ಕೆಳಗಿಳಿಸಿದ್ರಿ ಅಂದ್ರೆ ಅಹಿಂದ ಸಮುದಾಯದ ನಾಯಕರನ್ನೇ ಆಯ್ಕೆ ಮಾಡಬೇಕು, ಇಲ್ಲ ಅಂದ್ರೆ ಅದು ವ್ಯತಿರಿಕ್ತ ಪರಿಣಾಮ ಈ ಪಕ್ಷದ ಮೇಲೆ ಬೀರತ್ತಿ ಅನ್ನೋ ಮೆಸೇಜನ್ನು ಪಾಸ್ ಮಾಡಬೇಕು ಅಂತ. ಹಾಗಾಗಿ ಒಂದಾದ್ಮೇಲೆ ಒಂದು ಡಿನ್ನರ್ ಮೀಟಿಂಗನ್ನು ಮಾಡೋದ್ರ ಜೊತೆಗೆ ಪ್ಲಾನ್ ಮಾಡ್ಕೊಳ್ತಾ ಇದ್ದಾರೆ, ಏನು ಮಾಡಬೇಕು ಏನು ಎತ್ತ ಅನ್ನೋದ್ರ ಬಗ್ಗೆ. ಆ ಕಾರಣಕ್ಕಾಗಿ ಸತೀಶ್ ಜಾರಕಿಹೊಳಿ ಅವರು ಮಾಡ್ತಾ ಇರುವಂಥ ಈ ಡಿನ್ನರ್ ಪಾಲಿಟಿಕ್ಸ್ ಸಹಜವಾಗಿ ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಕುರ್ಚಿ ಬಿಟ್ಟು ಕೆಳಗಿಳಿಯದಂತೆ ಸಿಎಂ ಸಿದ್ದರಾಮಯ್ಯನವರಿಗೆ ಆಪ್ತರು ಒತ್ತಡ ಹೇರ್ತಿದ್ದಾರಂತೆ. ಸರ್, ನೀವು ಯಾವುದೇ ಕಾರಣಕ್ಕೂ ನೀವು ರಾಜೀನಾಮೆ ಕೊಡಬಾರ್ದು ಸರ್, ನೀವು ಆ ಸೀಟನ್ನು ಬಿಟ್ಟು ಕೊಡ್ಲೇಬಾರ್ದು ಅಂತ ಒತ್ತಡ ಹೇರ್ತಾ ಇದ್ದಾರಂತೆ. ಯಾವುದೇ ಕಾರಣಕ್ಕೂ ನೀವು ಸ್ಥಾನವನ್ನ ತ್ಯಜಿಸಬೇಡಿ, ಕುರ್ಚಿಯಲ್ಲಿ ನೀವಿದ್ರಷ್ಟೇನೇ ಕಾಂಗ್ರೆಸ್ಸಿಗೆ ಉಳಿಗಾಲ, ಸರ್ಕಾರಕ್ಕೂ ಉಳಿಗಾಲ. 2028ಕ್ಕೆ ಪಕ್ಷ ಅಧಿಕಾರಕ್ಕೆ ಬರಬೇಕು ಅಂದ್ರೆ ನೀವು ಮುಂದುವರಿಬೇಕು ಸರ್ ಅಂತ ಹೇಳ್ತಾ ಇದ್ದಾರಂತೆ. ನೀವು ಗಟ್ಟಿಯಾಗಿರಿ, ಉಳಿದಿದ್ದು ನಾವು ನೋಡ್ಕೊಳ್ತೇವೆ ಅಂತ ಬೆಂಬಲ ಕೊಟ್ಟಿದ್ದಾರಂತೆ. ಏನೇ ಒತ್ತಡ ಬರ್ಬೋದು, ಹೈಕಮಾಂಡ್ ನಾಯಕರು ನಿಮ್ಮ ಮೇಲೆ ಏನೇ ಒತ್ತಡ ಹೇರ್ಬೋದು, ಅಥವಾ ನೀವು ಮಾತು ಕೊಟ್ಟಿದ್ದೀರೋ ಇನ್ನೊಂದೋ ಮತ್ತೊಂದೋ ಅದು ನಮಗೆ ಗೊತ್ತಿಲ್ಲ, ಆದ್ರೆ ನೀವು ಮಾತ್ರ ಸೀಟನ್ನ ಬಿಟ್ಟು ಕೊಡ್ಲೇಬಾರ್ದು, ನೀವು ಕೆಳಗಿಳಿಲೇಬಾರ್ದು, ನೀವೇ ಸಿಎಂ ಆಗಿರ್ಬೇಕು, ನಿಮ್ಮ ನಿರ್ಧಾರ ಗಟ್ಟಿ ಆಗಿರ್ಲಿ, ನಿಮ್ಮ ಬೆನ್ನ ಹಿಂದೆ ನಾವಿರ್ತೀವಿ.
ನಾನು ರಾಜೀನಾಮೆ ಕೊಡ್ತೀನಿ, ಆಯ್ತು ಬಿಟ್ಕೊಡ್ತೀನಿ, ಇದ್ಯಾವುದನ್ನು ಹೇಳ್ಬೇಡಿ. ನಾವು ನಿಮ್ಮ ಜೊತೆಗೆ ಹೆಗಲಿಗೆ ಹೆಗಲಾಗಿ ಇರ್ತೀವಿ. ಅದೇ ಯಾವುದೇ ಕಾರಣಕ್ಕೂ ನಿಮ್ಮ ಕುರ್ಚಿನ ಮಾತ್ರ ನೀವು ಬೇರೆಯವ್ರಿಗೆ ಬಿಟ್ಕೊಡ್ಬೇಡಿ. ನೀವಿದ್ರೇನೆ ಕಾಂಗ್ರೆಸ್ಸಿಗೆ ವರ್ಚಸ್ಸು, ನೀವಿದ್ರೇನೆ ಸರ್ಕಾರಕ್ಕೆ ವರ್ಚಸ್ಸು, ನೀವಿದ್ರೇನೆ ಉಳಿಗಾಲ. 2028ಕ್ಕೂ ಕೂಡ ಚುನಾವಣೆಯನ್ನು ನಾವು ಎದುರಿಸಬೇಕು, ಅದು ನಿಮ್ಮ ಸಮ್ಮುಖದಲ್ಲಿ, ನಿಮ್ಮ ಸಾರಥ್ಯದಲ್ಲಿ. 2028ಕ್ಕೂ ಕೂಡ ನಾವೇ ಗೆಲ್ಬೇಕು, ಅಧಿಕಾರಕ್ಕೆ ಬರಬೇಕು ಅಂತಂದ್ರೆ ನೀವೀ ಕುರ್ಚಿಲಿ ಕುತ್ಕೋಬೇಕು ಅಂತ ಹೇಳ್ತಾ ಇದ್ದಾರಂತೆ. ಇದರ ಜೊತೆಗೆ ದೆಹಲಿ ಚಲೋಗೆ ನಿರ್ಧಾರವನ್ನ ಮಾಡಿದ್ದಾರೆ ಅಹಿಂದ ಸಮುದಾಯದ ನಾಯಕರುಗಳು ಅನ್ನೋದು ಗೊತ್ತಾಗ್ತಾ ಇದೆ. ಹೈಕಮಾಂಡ್ ಭೇಟಿ ಮಾಡಿ ಸಿದ್ದರಾಮಯ್ಯನವರನ್ನೇ ಮುಂದುವರಿಸೋದಕ್ಕೆ ಒತ್ತಡ ಹೇರುವಂಥದ್ದು. ಡಿಸೆಂಬರ್ 26ರಂದು ದೆಹಲಿಯಲ್ಲಿ ಕಾಂಗ್ರೆಸ್ ಕಾರ್ಯಕಾರಿ ಸಮಿತಿಯ ಸಭೆ ಇದೆ. ಸಿಡಬ್ಲ್ಯೂಸಿ ಸಭೆಯ ಸಂದರ್ಭದಲ್ಲೇ ದೆಹಲಿಗೆ ತೆರಳುವುದಕ್ಕೆ ಪ್ಲಾನ್ ಮಾಡಿಕೊಂಡಿದ್ದಾರೆ. ಸಿದ್ದರಾಮಯ್ಯರನ್ನ ಕೆಳಗಿಳಿಸಿದ್ರೆ ಪರಮೇಶ್ವರ್ ಹೆಸರು ಪ್ರಸ್ತಾಪಕ್ಕೆ ನಿರ್ಧರಿಸಿದ್ದಾರೆ. ದಲಿತ ಮುಖ್ಯಮಂತ್ರಿ ಹೆಸರಲ್ಲಿ ಇವರ ಹೆಸರನ್ನ ಮುನ್ನೆಲೆಗೆ ತರಬೇಕು ಅಂತ ನಿರ್ಧಾರವನ್ನ ಮಾಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಸೊ ಎಲ್ರೂ ದೆಹಲಿಗೆ ಹೋಗೋದು, ದೆಹಲಿ ನಾಯಕರ ಮುಂದೆ ಶಕ್ತಿ ಪ್ರದರ್ಶನ ಮಾಡೋದು. ಸಿದ್ದರಾಮಯ್ಯನವರನ್ನ ಕೆಳಗಿಳಿಸೋ ಮಾತೇ ಇಲ್ಲ, ಇಳಿಸೋದಕ್ಕಾಗದೇ ಇಲ್ಲ. ಅಕಸ್ಮಾತ್ ಇಲ್ಲ ಬದಲಾವಣೆ ಆಗ್ಲೇಬೇಕು ಅನ್ನೋದಾದ್ರೆ ನಮ್ಮ ದಲಿತ ನಾಯಕ ಗೃಹ ಸಚಿವ ಪರಮೇಶ್ವರ್ ಅವರಿದ್ದಾರೆ, ಅವರನ್ನ ಆಯ್ಕೆ ಮಾಡಿಬಿಡಿ, ನಮ್ದೆಲ್ಲರದ್ದು ಸಪೋರ್ಟ್ ಅವರಿಗಿದೆ. ಅದನ್ನು ಬಿಟ್ಟು ಬೇರೆ ಇನ್ನೇನೋ ನೀವು ನಿರ್ಧಾರ ಕೈಗೊಳ್ತೀವಿ ಅಂತಂದ್ರೆ ಅದು ಸಾಧ್ಯವೇ ಇಲ್ಲ, ನಾವು ಒಪ್ಕೊಳ್ಳೋದೇ ಇಲ್ಲ ಅನ್ನುವಂಥದ್ದು. ಸೊ ಈ ಎಲ್ಲ ಬೆಳವಣಿಗೆಗಳ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವು. ಲೈವ್ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ ಬೆಳಗಾವಿಯಿಂದ. ಶಿವು, ಎಲ್ಲ ಬೆಂಗಳೂರಲ್ಲಿ ನಡೀತಾ ಇತ್ತು, ಟಿಫನಿಗೆ ಸೇರೋದು, ಡಿನ್ನರಿಗೆ ಸೇರೋದು, ಕಾಫಿಗೆ ಸೇರಿದ್ದು, ಕ್ಲೋಸ್ ಡೋರ್ ಮೀಟಿಂಗು ಅಂತ. ಬೆಳಗಾವಿಗೆ ನೀಟಾಗಿ ಶಿಫ್ಟ್ ಆಗಿದೆ. ಮೂರು ಮೂರು ಬಾರಿ ಡಿನ್ನರ್ ಅಂತ ಹೇಳಿದಾಗ ಅದು ಕೇವಲ ಒಂದೇ ರೀತಿಯ ಯೋಚನೆ, ಸಮಾನ ಮನಸ್ಕರು ಸೇರ್ತಾ ಇರೋದು. ಏನ್ ಸ್ಟ್ರಾಟಜಿ ಮಾಡ್ತಾ ಇದ್ದಾರೆ? ಚಳಿಗಾಲ ಅಧಿವೇಶನ ಒಂದು ಮುಗಿಲಿ ಅಂತ ಕಾಯ್ಕೊಂಡು ಕೂತಂಗೆ ಕಾಣಿಸ್ತಾ ಇದೆಯಲ್ಲ ಯಾಕೋ ನಾಯಕರುಗಳು.
ನಿತಿ, ಇವತ್ತು ಬೆಳಗಾವಿ ಚಳಿಗಾಲದ ಅಧಿವೇಶನ ಮುಗಿತಾ ಇದೆ. ಇದರ ಬೆನ್ನಲ್ಲೇ ಬೆಂಗಳೂರಿನಲ್ಲಿ ನಡೀತಾ ಇದ್ದಂತಹ ಸಿಎಂ ಕುರ್ಚಿ ವಿಚಾರದಲ್ಲಿ ನಡೆದಂತಹ ಬೆಳವಣಿಗೆಗಳು ಬೆಳಗಾವಿಯಲ್ಲೂ ಕೂಡ ಬಹಳಷ್ಟು ಜಾಸ್ತಿ ಆಯಿತು. ಯಾಕೆಂದ್ರೆ DK Shivakumar ಅವರು ಮೊದಲಿಗೆ ಶಾಸಕರಿಗೆ ಒಂದು ಔತಣಕೂಟವನ್ನ ಆಯೋಜನೆ ಮಾಡ್ತಾರೆ. ಅದಾದ ನಂತರ ಸಿಎಂ ಆಪ್ತ ಬಳಗದಿಂದ ಪದೇ ಪದೇ ಸಭೆಗಳನ್ನ ಸೇರೋದು, ಪದೇ ಪದೇ ಡಿನ್ನರ್ ಪಾರ್ಟಿಗಳನ್ನ ಆಯೋಜನೆ ಮಾಡುವಂತಹ ಪ್ರಯತ್ನಗಳು ಕಂಟಿನ್ಯೂ ನಡೀತಾನೇ ಇದೆ. ಕಳೆದ 4 ದಿನಗಳಿಂದಲೂ ಕೂಡ ಡಿನ್ನರ್ ಪಾರ್ಟಿಗಳು ನಡೀತಾನೇ ಇದೆ ಬೆಳಗಾವಿಯಲ್ಲಿ. satish jarkiholi ಅವರು 3 ಡಿನ್ನರ್ ಪಾರ್ಟಿಗಳನ್ನ ಆಯೋಜನೆ ಮಾಡಿದ್ರು. ನಾಲ್ಕು ದಿನದ ಹಿಂದೆ ದಲಿತ ಶಾಸಕರು, ಸಚಿವರು, ಹಾಗೆ ವಾಲ್ಮೀಕಿ ಸಮುದಾಯದ ಶಾಸಕರು, ಹಾಗೆ ಉದ್ಯಮಿಗಳಿಗೆ ಒಂದು ಡಿನ್ನರ್ ಪಾರ್ಟಿಯನ್ನ ಆಯೋಜನೆ ಮಾಡಿದ್ರು. ಅದರಲ್ಲಿ ಉದ್ಯಮಿಗಳ ಪರವಾಗಿ ನಾವೆಲ್ಲರೂ ಕೂಡ ನಿಲ್ಲಬೇಕು, SCP TSP ಹಣವನ್ನ ಅವ್ರಿಗೆ ಯೋಜನೆಗಳು, ಟೆಂಡರ್ಗಳು ಸಿಗುವಂತೆ ನೋಡ್ಕೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅವತ್ತು ಚರ್ಚೆ ಆಗಿತ್ತು. ಪರಮೇಶ್ವರ್ ಅವರ ವಿಚಾರ ಕೂಡ ಅಲ್ಲಿ ಪ್ರಸ್ತಾಪ ಆಗಿತ್ತು. ಅಂದ್ರೆ ದಲಿತ ಸಿಎಂ ವಿಚಾರವನ್ನ ಅಲ್ಲಿ ಪ್ರಸ್ತಾಪ ಮಾಡಲಾಗಿತ್ತು. ಇಡೀ ಎಲ್ಲ ಸಮುದಾಯದ ನಾಯಕರು ಕೂಡ ನಾವು ದಲಿತರಿಗೆ ಒಂದು ಅವಕಾಶವನ್ನು ಮಾಡಿಕೊಡ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಒತ್ತಾಯವನ್ನ ಮಾಡಬೇಕು ಅನ್ನುವಂಥ ನಿರ್ಧಾರಕ್ಕೆ ಅಲ್ಲಿ ಬಂದಿದ್ರು. ನಂತರ ಮೊನ್ನೆ ಸಿಎಂ ಆಪ್ತ ಬಳಗದ ಶಾಸಕರು ಸಚಿವರಿಗೆ ಸತೀಶ್ ಜಾರಕಿಹೊಳಿ ಅವರು ಖಾಸಗಿ ಹೋಟೆಲ್ನಲ್ಲಿ ಡಿನ್ನರ್ ಪಾರ್ಟಿಯನ್ನ ಆಯೋಜನೆ ಮಾಡ್ತಾರೆ. ಅಂದ್ರೆ ಸೆಲೆಕ್ಟೆಡ್ ಪೀಪಲ್, ದಲಿತ ಸಮುದಾಯ ಇರ್ಬೋದು, ಹಿಂದುಳಿದ ವರ್ಗ ಇರ್ಬೋದು, ಅಲ್ಪಸಂಖ್ಯಾತರು ಇರ್ಬೋದು, ಅಲ್ಲಿ ಸೆಲೆಕ್ಟೆಡ್ ಶಾಸಕರಿಗೆ ಮಾತ್ರ ಅವತ್ತು ಆಹ್ವಾನವನ್ನ ಕೊಟ್ಟಿದ್ರು. ಆ ಸಭೆಯಲ್ಲೂ ಕೂಡ ಇದೇ ವಿಚಾರವನ್ನ ಚರ್ಚೆ ಮಾಡಲಾಗತ್ತೆ. ನಾವೆಲ್ಲರೂ ಕೂಡ ಸಿದ್ದರಾಮಯ್ಯನವರ ಪರವಾಗಿ ನಿಲ್ಬೇಕು ಅನ್ನುವಂತ ಒನ್ ಸೈಡ್ ಅಜೆಂಡಾ ಅಲ್ಲಿ ಪ್ರಸ್ತಾಪ ಆಗತ್ತೆ. ನಿನ್ನೆ 2 ದಿನಗಳ ಸಭೆಯ ನಂತರ ನಿನ್ನೆ ಕೂಡ ಸತೀಶ್ ಜಾರಕಿಹೊಳಿ ಕುವೆಂಪು ನಗರದಲ್ಲಿರುವಂತಹ ಅವರ ನಿವಾಸದಲ್ಲಿ ಸಿಎಂ ಅವರಿಗೆ ಡಿನ್ನರ್ ಪಾರ್ಟಿಯನ್ನ ಆಯೋಜನೆ ಮಾಡ್ತಾರೆ. ಅಲ್ಲಿ ಕೇವಲ ಅವರ ಆಪ್ತ ಬಳಗದಲ್ಲಿ ಯಾರು ಬೆಂಗಳೂರಿನಲ್ಲಿ ಪದೇ ಪದೇ ಸಭೆಗಳನ್ನ ಮಾಡ್ತಾ ಇದ್ರು ಆ ಸಚಿವರಿಗೆ ಮಾತ್ರ ಅಲ್ಲಿ ಡಿನ್ನರ್ಗೆ ಕರೀತಾರೆ. ನಿನ್ನೆ ಪರಮೇಶ್ವರ್, zameer ಅಹಮದ್, MC Sudhakar ಹಾಗೆ HC Mahadevappa ಸೇರಿದಂತೆ ಸುಮಾರು 12 ಜನ ಈ ಒಂದು ಡಿನ್ನರ್ ಪಾರ್ಟಿಯಲ್ಲಿ ಭಾಗಿಯಾಗ್ತಾರೆ. ಈ ಪಾರ್ಟಿಯಲ್ಲಿ ಸಾಕಷ್ಟು ಹೊತ್ತು ಚರ್ಚೆಗಳಾಗತ್ತೆ. ಮುಖ್ಯಮಂತ್ರಿಗಳು ಇಲ್ಲಿ ಹೆಚ್ಚು ಮಾತನಾಡೋದಿಲ್ಲ ಅನ್ನುವಂಥ ಮಾಹಿತಿಗಳು ಕೂಡ ಸಿಕ್ಕಿದೆ. ಆದ್ರೆ ಅವರ ಜೊತೆಗಿದ್ದವರೇ ಹೆಚ್ಚಿನ ಮಾತುಕತೆಯನ್ನ ಅಲ್ಲಿ ನಡೆಸ್ತಾರೆ. ಪ್ರಮುಖವಾಗಿ ಸಿದ್ದರಾಮಯ್ಯನವರ ಬೆನ್ನಿಗೆ ನಿಲ್ಲುವ ಬಗ್ಗೆ ಅಲ್ಲಿ ಅಂತಿಮವಾಗಿ ನಿರ್ಧಾರವನ್ನ ತೆಗೆದುಕೊಳ್ಳಲಾಗತ್ತೆ. ಯಾವುದೇ ಕಾರಣಕ್ಕೂ ನೀವು ಕುರ್ಚಿಯಿಂದ ನಾನು ಕೆಳಗಿಳಿತೇನೆ ಅಂತೇಳಿ ಮಾತನ್ನ ನೀವು ಹೇಳಬೇಡಿ, ನೀವು ಕುರ್ಚಿಯಲ್ಲೇ ಮುಂದುವರಿಬೇಕು. 2028ರ ವಿಧಾನಸಭಾ ಚುನಾವಣೆಯಲ್ಲಿ ಪಕ್ಷವನ್ನ ಅಧಿಕಾರಕ್ಕೆ ತರಬೇಕಾದ್ರೆ ನಿಮ್ಮ ಉಳಿವು ನಮಗೆ ಮುಖ್ಯ ಆಗತ್ತೆ. ಮುಂದೆ ಯಾರು ಬೇಕಾದ್ರೂ ಆಗ್ಲಿ, ಆದ್ರೆ ಅಲ್ಲಿಯವರೆಗೂ ಕೂಡ ನೀವು ಪಕ್ಷದಲ್ಲಿ ಇರಬೇಕಾಗತ್ತೆ, ಕುರ್ಚಿಯಲ್ಲೇ ಉಳಿಬೇಕಾಗತ್ತೆ ಅನ್ನುವಂಥ ನಿರ್ಧಾರಕ್ಕೆ ಆ ಸಭೆಯಲ್ಲಿ ಬರಲಾಗತ್ತೆ. ಒಂದು ವೇಳೆ ಏನಾದರೂ ಹೈಕಮಾಂಡ್ ನಿಮ್ಮನ್ನ ಬದಲಾವಣೆ ಮಾಡುವಂತ ಪ್ರಯತ್ನವನ್ನ ಮಾಡಿದ್ದೆ ಆದ್ರೆ ಆಗ ಪರಮೇಶ್ವರ್ ಅವರ ಹೆಸರನ್ನ ನೀವು ಅಲ್ಲಿ ಪ್ರಸ್ತಾಪವನ್ನ ಮಾಡಬೇಕು, ಪರಮೇಶ್ವರ್ ಅವರ ಬೆನ್ನಿಗೆ ನಾವೆಲ್ಲರೂ ಕೂಡ ನಿಲ್ತೇವೆ ಅನ್ನುವಂತ ಮಾತನ್ನ ಸಿದ್ದರಾಮಯ್ಯನವರ ಮುಂದೆ ಹೇಳ್ತಾರೆ. ನಂತರ ಸಿದ್ದರಾಮಯ್ಯ ಹಾಗೆ zameer ಅಹ್ಮದ್, MC Sudhakar ಅವರು ಅಲ್ಲಿಂದ ಡಿನ್ನರ್ ಮುಗಿಸಿ ತೆರಳುತ್ತಾರೆ. ನಂತರ ಸತೀಶ್ ಜಾರಕಿಹೊಳಿ ಮತ್ತೆ ಉಳಿದಿರುವ ನಾಯಕರ ಜೊತೆ ಸಭೆಯನ್ನ ಸುದೀರ್ಘವಾಗಿ ಸಭೆಗಳನ್ನ ನಡೆಸ್ತಾರೆ. 26ರಂದು ದೆಹಲಿಯಲ್ಲಿ CWC meeting ಇದೆ, AICC working committee meeting ಇದೆ. ಆ ಸಭೆಯಲ್ಲಿ ಏನ್ ಇತ್ತೀಚಿನ ರಾಜಕೀಯ ಬೆಳವಣಿಗೆಗಳು ಮತ್ತೆ ನರೇಗಾ ಹೆಸರನ್ನ ಬದಲಾವಣೆ ಮಾಡಿರುವಂತಹ ವಿಚಾರದಲ್ಲಿ ರಾಷ್ಟ್ರೀಯ ಮಟ್ಟದಲ್ಲಿ ಒಂದು ದೊಡ್ಡ ಮಟ್ಟದ ಆಂದೋಲನವನ್ನು ನಾವು ಶುರು ಮಾಡಬೇಕು ಅನ್ನುವಂತ ಚರ್ಚೆಗಳು ಆ ಸಭೆಯಲ್ಲಿ ಆಗತ್ತೆ. ಅದೇ ಸಂದರ್ಭದಲ್ಲೇ ಅಹಿಂದ ಸಮುದಾಯದ ನಾಯಕರು ದೆಹಲಿಗೆ ತೆರಳೋದಕ್ಕೂ ಕೂಡ ಈಗಾಗಲೇ ಚಿಂತನೆಯನ್ನ ಮಾಡ್ತಾ ಇದ್ದಾರೆ. ನಿನ್ನೆ ನಡೆದಂತಹ ಸಭೆಯಲ್ಲೂ ಕೂಡ ಅದು ಪ್ರಸ್ತಾಪ ಆಗಿದೆ. ನಾವೆಲ್ಲರೂ ಕೂಡ ದೆಹಲಿಗೆ ತೆರಳಬೇಕು, ಒಟ್ಟಿಗೆ ಸಿದ್ದರಾಮಯ್ಯನವರ ಪರವಾಗಿ ಅಲ್ಲಿ ವರಿಷ್ಠರ ಮೇಲೆ ಒತ್ತಡವನ್ನ ತರಬೇಕು ಅನ್ನುವಂತ ನಿರ್ಧಾರವನ್ನ ಅಲ್ಲಿ ತೆಗೆದುಕೊಳ್ತಾರೆ. ಸೊ ಇದು ಯಾಕೆಂದ್ರೆ ಈಗ ಇವತ್ತು ಅಧಿವೇಶನ ಮುಗಿತಾ ಇರೋದ್ರಿಂದ ಸಹಜವಾಗಿ ನಾಳೆ ಅಥವಾ ನಾಡಿದ್ದು DK Shivakumar ಅವರು ಕೂಡ ದೆಹಲಿಗೆ ಭೇಟಿಯನ್ನ ಕೊಡುವಂತ ಸಾಧ್ಯತೆಗಳಿದೆ. ಯಾಕೆಂದ್ರೆ ಹೆರಾಲ್ಡ್ ಪ್ರಕರಣದಲ್ಲಿ ದೆಹಲಿ ಪೊಲೀಸರು FIR ಅನ್ನ ದಾಖಲು ಮಾಡಿದ್ರು. ಅದಕ್ಕೆ ವಿವರಣೆಯನ್ನ ಕೊಡುವಂತ ಹಿನ್ನೆಲೆಯಲ್ಲಿ ಅವರು ದೆಹಲಿಗೆ ತೆರಳುವಂತ ಸಾಧ್ಯತೆಗಳಿದೆ. ಜೊತೆಗೆ ಹೈಕಮಾಂಡ್ ನಾಯಕರನ್ನು ಕೂಡ ಭೇಟಿ ಮಾಡಿ ತಮ್ಮ ಆಸೆಯನ್ನ ಅಲ್ಲಿ ವ್ಯಕ್ತಪಡಿಸುವಂತ ಸಾಧ್ಯತೆಗಳಿದೆ. ಸೊ ಇದರ ಬೆನ್ನಲ್ಲೇ ಈ ಒಂದು ಪದೇ ಪದೇ ಮೀಟಿಂಗ್ ಅನ್ನ ನಡೆಸಿರುವಂತದ್ದು ಸಾಕಷ್ಟು ಕುತೂಹಲವನ್ನ ಕೇಳಿಸ್ತಾ ಇದೆ. ಡಿ.ಕೆ. ಶಿವಕುಮಾರ್ ಅವರ ಸಿಎಂ ಆಸೆಗೆ ಎಲ್ಲೋ ಒಂದು ಕಡೆ ಅಡ್ಡಿಯನ್ನ ಮಾಡುವಂತಹ ನಿಟ್ಟಿನಲ್ಲಿ ಈ ಅಹಿಂದ ಸಮುದಾಯದ ನಾಯಕರು ಎಲ್ಲರೂ ಕೂಡ ಒಟ್ಟಾದಂತೆ ಕಾಣಿಸ್ತಾ ಇದೆ. ಹಾಗಾಗಿ ದೆಹಲಿಗೆ ತೆರಳಿ ಅಲ್ಲಿ ಹೈಕಮಾಂಡ್ ಮೇಲೆ ಒತ್ತಡವನ್ನ ತರುವಂತಹ ಪ್ರಯತ್ನವನ್ನ ಮಾಡಲಿದ್ದಾರೆ. ಇದೆಲ್ಲವನ್ನು ಹೈಕಮಾಂಡ್ ಯಾವ ರೀತಿಯಾಗಿ ಭೇದಿಸುತ್ತೆ ಅನ್ನುವಂಥದ್ದನ್ನ ನೋಡ್ಬೇಕಾಗತ್ತೆ ನೀತಿ.
ಓಕೆ, thank you Shivu ತಮ್ಮ ಡೀಟೇಲ್ಸ್ಗಾಗಿ.